Hi guys, good morning. ಇವಾಗ ನಾನು ಟಿಫನ್ ಮಾಡ್ತಾ ಇದ್ದೀನಿ.
ನೋಡಿ, ನಾನು ಕಾಣ್ತಿದ್ದೀನ? Hey guys, welcome back to new vlog. Last ವ್ಲಾಗಲ್ಲೂ same ಹಿಂಗೆ, ಅಂದರೆ ನಿನ್ನೆ ಹಿಂಗೆ ತಿಂಡಿ ಮಾಡ್ತಿರ್ಬೇಕಾದ್ರೆ ಅಡುಗೆ ಮನೆಯಲ್ಲೇ ಶುರು ಮಾಡಿದ್ದೆ. ಇವಾಗಲೂ ಅಷ್ಟೇ ತಿಂಡಿ ಮಾಡ್ತಾ ಈಗ ಅಡುಗೆ ಮನೆಯಲ್ಲೇ ಈಗ ಶುರು ಮಾಡಿದ್ದೀನಿ. ಆ್ಯಕ್ಚುಲಿ ಇವತ್ತು ನಾನು ಕಾಲೇಜಿಗೆ ಏನೂ ಹೋಗಿಲ್ಲ ಗೈಸ್. ನಿನ್ನೆ ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ, ಸ್ವಲ್ಪ ಜ್ವರ ಎಲ್ಲ ಬಂದಿತ್ತು, ಹುಷಾರಿರ್ಲಿಲ್ಲ. ಸೊ ಅದು ಅದಂಗೆ ಕಂಟಿನ್ಯೂ ಆಗೈತೆ ಈಗ. ಇವಾಗ ಸ್ವಲ್ಪ ಪರವಾಗಿಲ್ಲ. ಬೆಳಗ್ಗೆ ಎದ್ದಾಗ ಸ್ವಲ್ಪ ಜ್ವರ ಇತ್ತು. ಇವಾಗ ನಮ್ಮಮ್ಮ ಈಗ ತಿಂಡಿ ನೀರು ದೋಸೆ ಮಾಡೋರೆ. ನೀರು ದೋಸೆಗೆ ಶೇಂಗಾ ಚಟ್ನಿ. ಅದೇನಪ್ಪ ಗೊತ್ತಿಲ್ಲ ಗುರು, ಕಾಲೇಜಿಂಗೆ ನೋಡಿ ಇಷ್ಟು ದಿನ ರಜಾ ಇತ್ತು, ಸಖತ್ತಾಗೆ ಚೆನ್ನಾಗೇ ಇದ್ದೆ.
ಮಾಮೂಲಿ
ಯಾವಾಗ ಕಾಲೇಜಿಂಗ್ ಶುರು ಆಯ್ತು ನಂಗೆ ಹಿಂಗೆ ಆಗೋದು. ಸ್ಟಾರ್ಟಿಂಗ್ ಡೇನೇ ಹಿಂಗೆ. ಒಟ್ನಲ್ಲಿ ಫಸ್ಟ್ ವೀಕಲ್ಲಿ ಸೇಮ್ ಹಿಂಗೆ ಆಗುತ್ತೆ, ಒಳ್ಳೆ ಜ್ವರ ಬಂದಂಗೆ. ಫಸ್ಟ್ ಇಯರಲ್ಲೂ ಅಷ್ಟೇ, ಫಸ್ಟ್ ಸೆಮ್ ಫಸ್ಟ್ ಟೈಮ್ ಕಾಲೇಜಿಗೆ ಹೋದಾಗ ಈ ಥರ ಆಗಿತ್ತಪ್ಪ ಜ್ವರ. ಗೈಸ್, ಮನೆ ಒಳಗಡೆನೆ ಇದ್ದು ಹೊರಗಡೆ ಜಗತ್ತೇ ನೋಡಿಲ್ಲ ಗುರು. ಸುಮ್ಮನಿಲ್ಲ ಚಾರ್ಲಿ. ಏನು ಇವತ್ತು ವೆದರು ಇನ್ನೇನು ಬರೀ ಮೋಡ ಕವಿದ ವಾತಾವರಣ, ಮೋಡ ಕವಿದ ವಾತಾವರಣ ನೋಡಿ ಇಲ್ಲಿ ಮೋಡ ಆಗೈತೆ. ಸೊ ಅದೇನಪ್ಪ ಇದ್ದಕ್ಕಿದ್ದಂಗೆ ಮಳೆ ಬರುತ್ತೆ, ಇದ್ದಕ್ಕಿದ್ದಂಗೆ ಬಿಸಿಲು ಬರ್ತದೆ, ಏನು ಅರ್ಥನೇ ಆಗಲ್ಲ ಗೈಸ್. ನನಗೆ ಏನು ಗೊತ್ತಾ, ಒಂದು ಪಕ್ಷ ಜ್ವರ ಬರಲಿ ಕೆಮ್ಮು ಬರಲಿ ಹೆಂಗೋ ತಡ್ಕೋಬೋದು, ಒಂದು ಪಕ್ಷ ತಲೆನೋ ತಲೆನೂ ನೋವು ಬರಲಿ ಹೆಂಗೋ ತಡ್ಕತ್ತೀನಿ. ಆದರೆ ನನ್ನ ಮಗಂದು ಈ ಗಂಟ್ಲು ನೋವು ಬರಬಾರ್ದು ಗುರು, ಹೆವಿ ಹಿಂಸೆ ಕೊಟ್ಬಿಡೋದು ಮಾತ್ರ. ಬೆಳಗ್ಗೆ ಎತ್ತಿದ ತಕ್ಷಣನೇ ಗಂಟ್ಲು ನೋವು, ಎಂಜ್ಲೂ ನುಂಗಕ್ಕಾಗ್ತಿಲ್ಲ, ಅಷ್ಟೊಂದು ಗಂಟ್ಲು ನೋವು. ಸೊ ಇವಾಗ ಸ್ವಲ್ಪ ಪರವಾಗಿಲ್ಲ. ಆದ್ರೂ ಹೆಂಗೆ ನೋಡಿ, ನಾವು ಬೆಳೀತಾ ಬೆಳೀತಾ ಹೆಂಗೆ ನಮ್ಮ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ ಅಂದರೆ, ಈಗ ನಾನು ಸ್ಕೂಲಿಗೆ ಹೋಗ್ಬೇಕಿದ್ರೆ ಅವಾಗ ನಾಟಕ ಮಾಡ್ಬಿಟ್ಟು ರಜಾ ಹಾಕ್ತಿದ್ದೆ, ಅಂದರೆ ಜ್ವರ ಬಂದಿದೆ ಅಂತ ನಾಟಕ ಆಡ್ಬಿಟ್ಟು ರಜಾ ಹಾಕ್ತಿದ್ದೆ. ಬಟ್ ಇವಾಗ ಜ್ವರ ಬಂದಿದ್ರು ಕಾಲೇಜಿಗೆ ಹೋಗಕ್ಕೆ ಮನ್ಸು, ಕಾಲೇಜಿಗೆ ರಜಾ ಹಾಕಕ್ಕೆ ಮನ್ಸೇ ಬರಲ್ಲ. ಬೆಳಗ್ಗೆ ನನ್ನನ್ನು ಎಬ್ರಿಸಾದ್ಮೇಲೆ ಜ್ವರ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿದ್ರು.
ಯಾವ್ದಲ್ಲ ಪಕ್ಕದ ಮೊನ್ನೆ ಸೈಕಲ್ ಮೇಲೆ ಕೂತಾಗ ಫೋಟೋ ತೆಗ್ದಿದ್ದಲ್ಲ, ಆ ಫೋಟೋ ಸೆಂಡ್
ಆಯಿತಾ, ಫೋನಲ್ಲಿ ಮಾತಾಡ್ತವ್ರೆ. ಬೆಳಗ್ಗೆ ಎದ್ದು ಜ್ವ ಅಮ್ಮ ರೂಮ್ಗೆ ಹೋಗಮ್ಮ ಇಲ್ಲಿ.
ಅದು ನೋಡ ನೋಡೋಣ ಅಂತ.
ಗೈಸ್, ಆ್ಯಕ್ಚುಲಿ ಇವಾಗ ಹಂಗೆ ಕುತ್ಕೊಂಡು ಹಂಗೆ ಯಾವುದೋ ಒಂದು ಫಿಲಮ್ ನೋಡ್ತಿದ್ದೆ. ನಮ್ಮಮ್ಮ ಸಡನ್ನಾಗಿ ಬಂದ್ಬಿಟ್ಟು ಪಪ್ಪ ಗಡ್ಡ ಮೀಸೆಲ್ಲ ಮಿಸ್ಸಾಗಿ ಫುಲ್ಲು ಟ್ರಿಮ್ ಮಾಡ್ಕೊಂಡೈತೆ ಅಂತ ಹೇಳ್ತವ್ರೆ. ನಾನು ಈಗ ಹೋಗಿ ನೋಡಿಲ್ಲ, ಬನ್ನಿ ಈಗ ನಿಮ್ಗೊತ್ಲಾಗ ಹೋಗಿ ತೋರಿಸ್ತೀನಿ. ಎಲ್ಲ ಪಪ್ಪ ಸಾಕದಾಗಿ ಕಾಣ್ತಿದ್ದೀರಾ ನಿಜ.
ಏಯ್, ಕರೆಕ್ಟಾಗಿ ಹೇಳಿ ನನ್ನ ಮಗನೇ.
ಆ ಆ ವಿಜಯ್ ಸೇತುಪತಿ ಗಡ್ಡ ಮೀಸೆ ಬಡ್ಸಕ್ ಸೇಮ್ ಹಿಂಗೆ ಕಾಣೋದು ನಿಜ.
ಹಾಂ.
ಫುಲ್ ಹೆಂಗ ಕಾಣ್ತಿದ್ದೀರಾ. ಈಗ ನಾವಪ್ಪ ಹೆಂಗ್ ಕಾಣಿಸ್ತಾರೆ ಅಂತ ನಾವ್ ಅಮ್ಮನ್ ಕೇಳೋಣ. ಬೈ, ಪಪ್ಪ ಹೆಂಗಮ್ಮ ಕಾಣಿಸ್ತೈತೆ?
ನನ್ನಂಗೆ ಹಿಂಗಾಗಿ
ಅಲ್ಲ, ಅದೇನಕ್ಕ ಹಂಗ್ ಮಾಡ್ಕೈತು?
ಮಾಡ್ಕೊಂಡಿಲ್ಲ. ನಾನು ಹೇಳ್ದೆ ಗಡ್ಡ ತೆಗಿದ್ರು ಮೀಸನ್ನು ಸ್ವಲ್ಪ ಲೈಟಾಗಿ ಟ್ರಿಮ್ ಮಾಡಿ, ಲೈಟಾಗಿ ಫುಲ್ ತೆಗೀರಿ ಅಂದೆ.
ಓ, ನೀನ್ ಹೇಳ್ದ? ಹಾ.
ಪಪ್ಪ ಲೈಟಾಗಿ ತೆಗ್ದಿದೆ ಅಷ್ಟೆ.
ಎರಡು ಗಂಟೆಗೆ ಒಂದು ಕ್ಲಾಸ್ ಐತೆ, ಅದಕ್ಕೆ ಹೋಗಿ ಬರಲ್ಲ. ಎರಡರಿಂದ ಮೂರು ಗಂಟೆ, ಅದು ವಾರಕ್ಕೆ ಒಂದೇ ಕ್ಲಾಸು.
ಹೌದಾ?
ಒಂದು ಅಟೆಂಡೆನ್ಸ್ ಹಾಕಿದ್ರೆ ಕಷ್ಟ.
ಹ್ಮ್
ಹ್ಞೂ ಹೋಗಿ ಬರ್ತೀನಲ್ವಾ? ಕರೆಕ್ಟಾಗಿ ವಾರಕ್ಕೆ ಒಂದು ಕ್ಲಾಸ್ ಐತೆ ಗುರು, ಅದು ಇವತ್ತೇ ಇರೋದ. ಸುಮ್ಮನೆ ಅದು ಅದು ಒಂದು ಅಟೆಂಡೆನ್ಸ್ ರಜೆನಾರು ಹಾಕ್ಬಿಟ್ರೆ ಸಾಕು, ಒಂದು ನೈಂಟಿ ಟೂ ಪರ್ಸೆಂಟಿಗೆ ಬಂದ್ಬಿಡುತ್ತೆ. ಮಿನಿಮಮ್ ಇರೋದೇ ನಮಗೆ ಏಯ್ಟಿ ಫೈವ್ ಅಟೆಂಡೆನ್ಸು, ಅಲ್ಲಿವರೆಗೆ ಬರೋಕ್ಕೆ ಬಿಡ್ಕೋಬಾರ್ದು. ಸೊ ಅದಕ್ಕೆ ಸುಮ್ಮನೆ ಯಾಕೆ ಹೇಳಿ. ಈಗ ಟೈಮ್ ಈಗ ಹನ್ನೆರಡು ಮುಕ್ಕಾಲು ಟೈಮು. ಅಯ್ಯೋ, ಎರಡು ಗಂಟೆಗೆ ಅದಿರೋ ಕ್ಲಾಸು. ಗೈಸ್, ನಮ್ಮಮ್ಮ ಈಗ ಮೊಟ್ಟೆ ಸಾಂಬಾರು ಏನೋ ಮಾಡ್ತೀನಿ ಅಂತ ಹೇಳ್ತಿದ್ರು. ಅದಕ್ಕೆ ಹೋಗಿ ಅಂಗಡಿಗೆ ಹೋಗಿ ಮೊಟ್ಟೆ ತಗೋಬಾ ಒಂದು ಡಜನ್ ಅಂತ ಹೇಳಿದ್ರು. ಒಂದು ಡಜನ್ ಮೊಟ್ಟೆ ತಗೊಂಡೀಗ.
ಏನದು ಫೋಕಸ್ ಪಾಸ್ ಆಯ್ತು ಅಂತಂದ್ರೆ
ಬೇಡ, ದಯವಿಟ್ಟು ಬೇಡ. ಅದು ನಿನಗೆ ಕಷ್ಟ ಗೊತ್ತು, ಕ್ಯೂ ಮೇಂಟೈನ್ ಮಾಡೋರು.
ಎಲ್ಲಿ ಹೋಗ್ತೀರ? ಬೇಗ ಹೋಯ್ತಿದ್ಯಾ ಇವತ್ತು?
ಸರಿ ಸರಿ, bye bye guys. One hour ಬರೀ ಅದೇ ಹೇಳಿದ್ನಲ್ಲ, ಒನ್ ಅವರ್ ಕ್ಲಾಸ್ ಇತ್ತು. ಕ್ಲಾಸ್ ಎಲ್ಲ ಮುಗಿದು ಗೈಸ್. ಇನ್ನೇನೀಗ ನಾನೀಗ ಮನೆ ಕಡೆಗೆ ಹೊರಟೆ. ಎಲ್ಲರೂ ಮನೆ ಕಡೆಗೆ ಜೈ ಅಂದ್ರು. ಗೈಸ್, ಮನೆಗೆ ಬಂದ ತಕ್ಷಣನೇ ನಮ್ಮಮ್ಮ ಇದು ಡ್ರೈ ಫ್ರೂಟ್ ಶೇಕ್ ಮಾಡೋರೆ ನೋಡಿ. ಇಲ್ಲಿ ಡ್ರೈ ಫ್ರೂಟ್ ಶೇಕ್ ಇಲ್ಲಿ ಮಾಡಿ ಇಟ್ಟಿದ್ದೀನಿ, ಹೋಗಿ ಕುಡಿ ಅಂತ ಹೇಳಿದ್ರು. ಈಗ ಕುಡಿತಿದ್ದೀನಿ ಈಗ. ಚಾರ್ಲಿ, ಶರತ್ತಿಗೆ ಚೂ ಬಿಡು. ಚಾರ್ಲಿ, ಇವನ್ ಇವನ್ ಶರತ್ ಚಾರ್ಲಿ, ಇವನ್ ಇವನ್ ಶರತ್ ಚಾರ್ಲಿ.
ಏ ಸುಮ್ಮನಿರ. ಯಾವ ಸ್ಕ್ಯಾಮ್ ಕಾಲೆಲ್ಲ ಬರ್ತಾವ ಗುರು ಇತ್ತೀಚೆಗೆ.
ಹೌದಾ? ನೀನ್ ಜಾಸ್ತಿ ಸ್ಕ್ಯಾಮ್ ಮಾಡ್ತೀಯ, ಅದಕ್ಕೆ ನಿಂಗೆ ಸ್ಕ್ಯಾಮ್ ಕಾಲ್ ಬರ್ತದೆ ಅಲ್ವಾ ರಾಘು?
ಎತ್ತದೇ ಇಲ್ಲ ಅದಕ್ಕೆ.
ಏನ್ ಸಮಾಚಾರ?
ಕಲರ್ ಏನ್
ಹೇಳ್ಬೇಕಪ್ಪ ನೀನೆ, ಸುಮ್ಮನೆ ಕೂತಿದ್ದೆ ಫೋನ್ ಇಟ್ಕೊಂಡು.
ಬಾಯ್ಲರ್ ಹೋಗಿ ಬರೋದು ಸ್ಕ್ವೇರ್ ಕಡೆ ಸ್ಕ್ವೇರ್ ಕಡೆ.
ಎಲ್ಲಿ ಹೋಗೋಣ? ಸ್ಕ್ವೇರ್ ಕರೆಗೆ ಹೋಗೋಣ. ಮೋಡ ಬೇರೆ ಆಗೈತಲ್ಲ.
ಆಂಟಿ ಹತ್ರ
ಆಂಟಿ ಹತ್ರ ಕಾಸ್ಟ್ಲಿ ಕಣ ಎಲ್ಲ.
ಯಾಕೆ?
ಐದೈದು ರೂಪಾಯಿ ಜಾಸ್ತಿ ಮಾಡೋರ್ ಕಣ ಎಲ್ಲದಕ್ಕೂ. ನಿಪ್ಪಟ್ಟು ಮಸಾಲಾಗ ನಲ್ವತ್ತೈದು. ಅದಕ್ಕೆ ಆಂಟಿ ಹತ್ರಕ್ಕೆ ಸುಮಾರು ದಿವಸ ಹೋಗಿಲ್ಲ.
ಬೆಳಗ್ಗೆ. Hi bro,
ಇಲ್ಲ, ಜ್ಯೂಸಿ ಕುಡಿಯೋಣ? Fruit juice ಬಾರ್ಲಾ, fruit juice ಕುಡಿಯೋಣ?
coffee. Sorry bro, I can't.
Juice ಕುಡಿ, ನಾ ಕಾಫಿ ಕುಡಿ.
ಗೈಸ್, ನಂಗೆ ಈ ಮೂಸುಂಬೆ ಜ್ಯೂಸ್ ಕುಡಿಯಂಗ ಆಗೈತ್ ಗುರು. ಇವ್ರಿಗೆ ವಾ ಜ್ಯೂಸ್ ಕುಡಿಯೋಣ ಅಂದ್ರೆ
ಹೌದು, ಕುಡಿ, ಒಳ್ಳೇದು ಜ್ವರ. ಆದ್ರೆ ಅವರು ಯಾವ್ದೇದೋ ನೀರ್ ಮಿಕ್ಸ್ ಮಾಡ್ತಾರೆ, ಬೇಡ.
ಯಾರು ಇವ್ರಾ? ಗೈಸ್, ಇನ್ನೇನೀಗ ಇವರಿಬ್ರು ಈಗ ಕಾಫಿ ತಗತ್ತವ್ರ. ಇನ್ನೇನದ್ಲಾಗ ನಾನು ಅದ್ಲಾಗ ಕಾಫಿನೇ ತಗತ್ತೀನಿ. ಜ್ಯೂಸ್ ಕುಡಿಯೋಣ ಅನ್ಕಂಡೆ, ಬಟ್ ಏನ್ ಮಾಡೋದು, ನಮ್ ಶರತ ಹೇಳಾದ್ಮೇಲೆ ಮುಗೀತು. ಏನೋ ಶರತ, ಕೆಂಚ್ ಪರಂಗಿ ಹೇಳ್ಬೇಕಪ್ಪ.
ಮತ್ತೆ ಇನ್ನೇನು ಸಮಾಚಾರ? ನೋಡಿ ಯಾರ.
ನಿಮ್ ಚಾಮರಾಜನಗರದವ್ರು ಕಮೆಂಟ್ ಹಾಕಿದ್ರು ಕಣ ನಿನ್ನೆ ಲಾಸ್ಟ್ ವ್ಲಾಗಿಗೆ.
ಹೌದಾ? ರಿಪ್ಲೈ ಮಾಡೋ ಹಂಗಾರೆ?
ಕಮೆಂಟ್ ಹಾಕ್ಬಿಟ್ಟು ಹಾರ್ಟ್ ಸಿಂಬಲ್ ಹಾಕಿದ್ರು.
ಹೌದಾ?
ಹಾ, ನೀನ್ ರಿಪ್ಲೈ ಅಲ್ಲ ಪಾಪ, ಎಷ್ಟ್ ಜನ ಕೇಳ್ತವ್ರೆ ಬ್ರೋ ಶರತ್ ಕಲ್ ಚಾಮರಾಜನಗರ ಭಾಷೆ ಮಾತಾಡ್ಸಿ ಮಾತಾಡ್ಸಿ ಅಂತ.
ರಿಪ್ಲೈ ಮಾಡೋ ಹಂಗಾರೆ? ಮಾತಾಡಿದ್ನಲ್ಲ.
ಹುಡುಗಿ ಬಿಟ್ಟಾಕ ಬಾಯ್ಲೆ.
ಹುಡುಗಿ ಎಲ್ಲ ಕಾಣಲ್ಲ, ಹುಡುಗ ಹೇಳಿದ್ರು.
ಸರಿ ಆಯ್ತು ಬಾಯ್ಲಿ. ಲೋ, ಇವನ್ ಶರತನ್ ಕೈಲಿ ಅತ್ಲಾಗ ಮಾತಾಡ್ಸ್ಲಾ ಚಾಮರಾಜನಗರದ ಭಾಷೆ?
ಯಾಕೆ ಕೂಡ? ಹಾ,
ಬಾರುಡ ಯಾಕುಡ?
ಹೇಳ ಹೇಳ ಹೇಳ.
ಏನ್ ನಂಜುಗೊಳ್ಳಿದ್ದಕ್ಕೆ ಯಾರ ನಂಬರ್ ಕೇಳ್ತಾವನೆ.
ಹಾ, ಇವನಿಗೆ ಅದಿಲ್ಲ, ಅದನ್ನೇ ಹಾಕೊಂಡವನೆ. Discipline, where's your discipline man?
ಸೈಡ್.
ಇನ್ಸೈಡ್. ಈಗ ಸ್ಕೂಟಿಲಿ ಹೋಗಿ ಬರ್ತೀರಾ? ಓ, ಸಾಮಾನ್ ತರಕ. ಗೈಸ್, ಆ್ಯಕ್ಚುಲಿ ಇವಾಗ ನನ್ನ ಒಂದು ಲೋಟ ಕಾಫಿ ಕುಡ್ಕೊಂಡು ಕಾಫಿ ಕುಡಿತಿದ್ದ ಅಷ್ಟೊತ್ತಿಗೆ ನಮ್ಮಮ್ಮ ಫೋನ್ ಮಾಡಿದ್ರು, ಬೇಗ ಸ್ಕೂಟಿ ತಗೋಬಾ ಪಪ್ಪಂಗೆ ಬೇಕು ಅಂತ. ನಮ್ಮ ಅಪ್ಪ ಏನೋ ದಿನಸಿ ಐಟಮ್ಸ್ ಏನೋ ತಗೊಬಿಟ್ಟು ಬರ್ತಾರಂತ, ಅದಕ್ಕೆ ಸ್ಕೂಟಿ ಬೇಕು ಅಂದ್ರ. ಹಿಡ್ಕ, ಈಗ ಬೇಗ ಸ್ಕೂಟಿ ತಗೊಬಿಟ್ಟು ಬಂದೆ.
ಇತ್ತ ಹೋಯ್ತೀಯಾ ದೂರ ಮಗನಿಗೆ
ಹ್ಞೂ ಇಲ್ಲಿ ಈ ಕಡೆ
ಬರಲ್ಲ.
ಸೀಟ್ ಹಂಡ್ರೆಡ್ ಐತಾ?
ಸೀಟನ್ನು ರಿಪೇರಿ ಕೊಟ್ಟಿದ್ದೀನಿ.
ಗೈಸ್, ನಿಮ್ಗೊಂದು ಈಗ ಹೆವೆನ್ ಹೆವೆನ್ ತೋರಿಸ್ಲಾ?
ಸಾಕು, ಅಲ್ಲೇ ನಿಂತ್ರೆ ಸಾಕ್ ಬಿಡು, ಹೋಗಕ್ಕಾಗಲ್ಲ ಜಾಸ್ತಿ.
ಹೆವೆನ್, ಮಿನಿ ಹೆವೆನ್. ಇಲ್ಲಿ ನೋಡಿ, ಇಲ್ಲಿ ಹೆಂಗೈತಲ್ಲ ಪ್ಲೇಸು, ಸಕ್ಕದಾಗೈತೆ.
ಇಲ್ಲಿಗೆ ಬಂದ್ರೆ ರಾಘ
ಸೇಮ್ ಟೂ ಟ್ವೆಂಟಿ ತಗೊಂಡು ಇದು ನಮ್ಮ ಸ್ಕ್ವೇರ್ ಕೆರೆ ಹತ್ರಕ್ಕೆ ಹೋಗೋಣ ಅಂತ ಬರ್ತಿದ್ವಾ.
ರಾಘು
ಅಂದ್ರೆ ಇಲ್ಲೇ ಸುಮ್ಮನೆ ಹಂಗೆ ನಿಂತ್ಕೊಂಡು ಮಾತಾಡೋಣ ಅಂತ ಬರ್ತಿದ್ವಿ, ಟೈಮ್ ಸ್ಪೆಂಡ್ ಮಾಡೋಣ ಅಂತ.
ಇಲ್ಲಿಗೆ ಬಾ, ಎಂತ ಕಾಣುತ್ತೆ
ಇಲ್ಲಿ ಲೆಫ್ಟ್ ಸೈಡಲ್ಲಿ ತಡಿಲ, ಇಲ್ಲಿ ಲೆಫ್ಟ್ ಸೈಡಲ್ಲಿ ನೋಡಿದ್ವಾ ಎಷ್ಟು ಸಖತ್ತಾಗೈತೆ ಅಂದ್ರೆ ಫುಲ್ಲು ಹುಲ್ ಬೆಳ್ಕೊಂಡೈತೆ ನೋಡಿ ಇಲ್ಲಿ ಎಷ್ಟು ಸಖತ್ತಾಗಿ ಕಾಣ್ತೈತೆ. ಅಲ್ಲಿ ನಮ್ಮ ರಾಗು ನೋಡಿ ಇಲ್ಲಿ ಕೋತಿ ಕೋತಿ ಆಟ. ಫೋಟೋ ತೆಗಿಲ್ಲ? ಹಾ ಗೈಸ್, ಅಲ್ಲಿ ನೋಡಿ, ಅಲ್ಲಿ ಶರತ್ ಮತ್ತೆ ರಾಗು ಜೋಳ ಕಿತ್ಕ ಜೋಳ ಕೀಳಕ್ ಹೋಗೋರೆ. ಅಲ್ಲ, ಅದು ಬಲ್ತೈತ್ ಅನ್ಸುತ್ ಕಣ, ಜಾಸ್ತಿ ಬಲ್ತೈತ್ ಅನ್ಸುತ್ತದು. ಗೈಸ್, ಮೋಸ್ಟ್ಲಿ ಅದು ಬಲ್ತಿರ್. ಎಲ್ಲಿ ಹೋಗೋನ ರಾಗು? ಗೈಸ್ ನೋಡಿ, ನಮ್ ರಾಗು ಕಾಣಿಸ್ತಾನೆ ಇಲ್ಲ, ಬರೀ ಅವ್ನ್ ಕಾಲ್ ಮಾತ್ರ ಅಲ್ಲೆಲ್ಲೋ ಕಾಣಿಸ್ತೈತೆ. ಇಲ್ಲಿ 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 ಹಂಗ ಹೋಗ್ಬಾರ್ದು ಕಣ, ಚಿರತೆ ಪರ್ತೆ ಇರ್ತವೆ. ನೋಡ್ದ ಚಿ ಚಿರತೆ ಏನಾರು ಸಿಕ್ತಾ?
ಚಿರ್ತಿಂಗ್ ಆರ್ತಿತ್ತು, ಇಟ್ಕೊಂಡೆ.
ಹಾ ಹಾ ಕೊಡಿಲ್ ನೋಡೋಣ, ತಗ ಹಿಡ್ಕ.
ಸಾಕು ಬಿಡು.
ನೋಡಿ, ವಿಡಿಯೋ ಮಾಡ್ಕೊಂಡು ಹೇಳೋದಾದ್ನು
ಏಯ್, ಸರಿ ಹೋಗಲ್ಲ.
ಏನ್ ಸರಿ ಹೋಗಲ್ಲ ರಾಘು?
ನಿನ್ನೆ ನೋಡಿ ಅವೆಂಟು ನಿನ್ನೆ
ಹಾ ರಾಘು, ರಾಘು ಏನ್ ಸರಿ ಹೋಗಲ್ಲ? ಗಾಯ್ ಸ್ವಲ್ಪ ಹೊತ್ತು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಸುಮಾರು ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹಂಗೆ ಸ್ವಲ್ಪ ಹೊತ್ತು ಕುತ್ಕೊಂಡು ಹಂಗೆ ಮಾತಾಡ್ಕೊಂಡು ಸಾಂಗ್ ಎಲ್ಲ ಕೇಳ್ಕೊಂಡು.
ನನ್ನ ಮಕ್ಕಳು ಕಾಲೇಜ್ ಮಾಡ್ದಾರ.
ಒಂದೆರಡು.
What are doing bro? Raghu ಗಾಡಿ ನನ್ ನನ್ನ ಗಾಡಿಗೆ ಮಾತಾಡ್ಸ್ತೈತೆ ಬೇಬಿ ಅಂತ, ಅದಕ್ಕೆ ಇದು ಜೈ ಶ್ರೀರಾಮ್. ಇಲ್ಲಾಂದ್ರೆ ನಮ್ಗಿದೆಲ್ಲ ಸೂಟ್ ಆಗಲ್ಲ ಅಂತ. ಸರಿ ಬಾಯ್. ಹೊರಗಡೆ ಹೋಗ್ಬಿಟ್ಟು ಬಂದ ಇವಾಗ ನಮ್ಮಮ್ಮ ಈಗೇನೋ ಕಾಫಿ ತಂದ, ಕಾಫಿ ಕುಡಿಯೋಣ ಬನ್ನಿ ಗಾಯ್ಸ್. ಕಾಫಿ ಜೊತೆಗೆ ಬ್ರೆಡ್.
ಮಂಕಿ ಟೊಪ್ಪಿ ಹಾಕೊಂಡು ಹೋಗ್ಬೇಕಾಗಿತ್ತು ತಾನೆ, ಆಚೆ ಹೋಗಿದ್ದಲ್ಲ.
ಎಲ್ಲಿ ಮಂಗಿ ಡೊಪ್ಪಿನ ಏಕೆ?
ಹ್ಮ್ ಶೀತ ಇತ್ತಲ್ಲವ.
ಇರ್ಲಿ ತಗ.
ಗೈಸ್, ಅದಾಗಿ ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಸಾರಿ ಗೈಸ್, ಕಮೆಂಟಿಗೆ ನಾಳೆ ವ್ಲಾಗಲ್ಲಿ ಕಮೆಂಟ್ಗಳಿಗೆ ರಿಪ್ಲೈ ಕೊಡ್ತೀನಿ ಗೈಸ್. ಇವಾಗ ಆಗ್ತಿಲ್ಲ, ಫಸ್ಟ್ ಹೋಗಿ ಮಲ್ಕೋಬೇಕು. ನೋಡಿ, ನನ್ನ ನನ್ನ ಮುಖ ನೋಡೋರೇನೆ ಗೊತ್ತಾಗ್ತೈತೆ, ಮುಖ ಮತ್ತು ವಾಯ್ಸು. ಮತ್ತೆ ಈಗ ಈಗ ಸ್ವಲ್ಪ ಹೊರಗಡೆ ಹೋಗಿದ್ನಲ್ಲ, ಮತ್ತೆ ಈಗ ಸ್ವಲ್ಪ ಜ್ವರ ಬಂದಂಗೆ ಆಗೈತೆ, ಹುಷಾರಾಗಬೇಕು. Thank you so much for watching guys. ಇಲ್ಲಿ ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಬೆಳಗ್ಗೆ ಎಂಟು ಗಂಟೆ ಹಂಗೆ ಸಿಗ್ತೀನಿ guys. Thank you for watching, bye. ನಾಳೆ ವ್ಲಾಗಲ್ಲಿ ಕಮೆಂಟಿಗೆ ಉತ್ತರ ಕೊಡೋಣ ಗೈಸ್. ಇನ್ನು ಯಾರ್ಯಾರು ಏನೋ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಅದಕ್ಕೆ ಆನ್ಸರ್ ಮಾಡೋಣ, ಓಕೆನಾ? ಬಾಯ್.